ನಮ್ಮ ಮನೆಯವ್ರಿಗೆ ನ್ಯಾಯ ಸಿಗಬೇಕು ಸರ್, ನಮ್ಮ ಮನೆಯವ್ರ ಸಾವಿಗೆ ನ್ಯಾಯ ಸಿಗಬೇಕು. ಬೇರೇನೂ ನಾವು ಕೇಳ್ತಿಲ್ಲ. ನಮಗೂ ತೊಂದರೆಗಳಿದೆ. ಎರಡು ಮಕ್ಕಳನ್ನ ಇಟ್ಕೊಂಡು ಅದು ಒಂದು ಅಧಿಕಾರಿ ಸಾವಾದರೆ ಎಷ್ಟು ತೊಂದರೆ ಆಗುತ್ತೆ ಸರ್. ನಾವು ಅದರಿಂದ ಜೀವನ ಮಾಡ್ತಿದ್ದವ್ರು ನಾವು. ಇವಾಗ ಎರಡು ಮಕ್ಕಳ ಜೀವನ ನೋಡಬೇಕು ನಾನು. ನನಗೆ ನನಗಿಂತ ನಮ್ಮ ಮನೆಯವ್ರ ಸಾವಿಗೆ ನನಗೆ ನ್ಯಾಯ ಬೇಕು. ಅವ್ರ ಮೇಲೆ ಯಾವುದೇ ತಪ್ಪಿಲ್ಲ, ಅವರು ಅಧಿಕಾರಿಯಾಗಿರೋದ್ರಿಂದ ಏನೂ ತಪ್ಪಿಲ್ಲ ಅನ್ನೋದು ನಮಗೆ ಒಳ್ಳೆ ನೀತಿ ಬೇಕಷ್ಟೇ ಸರ್.
ಇದರ ಆರೋಪಗಳು ನಿಮ್ಮ ಪತಿಯವ್ರ ಮೇಲೆ ಮಾಡ್ತಿದಾರ, ಸಚಿವರಾಗ್ಲಿ, ಬೇರೆಯವರಾಗ್ಲಿ, ಸರ್ಕಾರ ಆಗ್ಲಿ?
ಸರ್, ನಮಗೆ ಅವ್ರ ಡೆತ್ ನೋಟಲ್ಲಿ ಬರ್ದಿರೋದು ಪದ್ಮನಾಭನು ಮತ್ತು ಇವರು ಅವ್ರಿಗೆ ಮೂರು ಜನ ಅಧಿಕಾರಿ ಹೆಸರು ಬರೆದಿದ್ದಾರೆ. ಯೂನಿಯನ್ ಬ್ಯಾಂಕ್ ಹೆಡ್ ಆಫೀಸಲ್ಲಿರೋಂಥ ಮೇಡಮ್ ಹೆಸರನ್ನು, ಅಧೀಕ್ಷಕರಾಗಿರೋಂಥ ವಾಲ್ಮೀಕಿ ಇದರಲ್ಲಿ ಅಧಿಕಾರಿ ಲೆಕ್ಕ ಪರಿದೋಷಕಾಗಿರೋವಂಥವ್ರು, ಈಗ B B Padma G G Padmanabha, ಇವರು ಇಷ್ಟು ಜನ ಅಧಿಕಾರಿ ಮೇಲೂ ನಮಗೆ ಡೌಟ್ ಇದೆ. ಅವ್ರ ಡೆತ್ ನೋಟಲ್ಲಿ ಕ್ಲಿಯರಾಗಿ ಬರ್ದಿದ್ದಾರೆ, ಇಷ್ಟಿಷ್ಟು ಅಕೌಂಟ್ ನಂಬರಿಂದ ಹಿಡಿದು ಪ್ರತಿಯೊಂದು ಬರೆದಿದ್ದಾರೆ. ನಮ್ಗೆ ಅವ್ರಿಗೆ ನ್ಯಾಯ ಆಗಬೇಕು. ಅವ್ರ ಮೇಲೆ ತಪ್ಪು ನಾವು ಹೊರ್ಸೋಕೆ ರೆಡಿ ಇಲ್ಲ. ಯಾಕಂದರೆ ತುಂಬ ನಿಯತ್ತಿನ ಇರೋರು, ಅವ್ರ ಜೀವನೇ ಹೋಗಿದ್ದೆ. ಆ ಸಾವಿಗೆ ನಮಗೆ ನ್ಯಾಯ ಬೇಕಷ್ಟೇ. ನಾನು ಮೀಡಿಯಾ ಮುಂದೆನೂ ಕೇಳ್ಕೊಳ್ತಿರೋದಷ್ಟೇ, ನನ್ನ ಗಂಡನ ಸಾವಿಗೆ ನ್ಯಾಯ ಬೇಕು ನಮಗೆ. ಮನೆ ಆಯ್ತು. ಬಟ್ ಅವ್ರಿಗೆ ಯಾವುದೇ ರೀತಿ ಹೊರಗಡೆ ಹ್ಯಾಬಿಟ್ಸ್ಗಳಾಗಲಿ ಏನಿಲ್ಲ, ತುಂಬ ಒಳ್ಳೆ ಮನುಷ್ಯ ಅವರು. ಇಷ್ಟು ಅಷ್ಟು ಬಿಟ್ಟರೆ ನನ್ನ ಗಂಡನ ಸಾವಿಗೆ ನನಗೆ ನ್ಯಾಯ ಬೇಕು. ನನ್ನ ಆರೋಪ ಹೊರಿಸಿದಾರಲ್ವ, ಎಷ್ಟು ಪ್ರೆಷರ್ ಹಾಕಿ ಅವ್ರ ಜೀವ ಹೋಗೋ ತನಕ ಪ್ರೆಷರ್ ಕೊಟ್ಟಿದ್ದಾರೆ ಅಂದರೆ ನಾವು ಏನು ಮಾಡೋದು ಸರ್? ನಾವು ಮಗುನ ಎರಡು ಮಕ್ಕಳನ್ನ ಇಟ್ಕೊಂಡು ನಾನು ಡೈಲಿ ವೇಜಸ್ಸಿಗೆ ಹೋಗ್ತಾ ಇರೋದು. ಜಿಲ್ಲಾ ಅಂಗವಿಕಲರ ಕಲ್ಯಾಣ ಇಲಾಖೆ ಕಂಪ್ಯೂಟರ್ ಆಪ್ರೇಟ್ರಾಗಿ ಡೈಲಿ ವೇಜಸಲ್ಲಿ ಕೆಲಸ ಮಾಡ್ತೀನಿ. ಒಂದು ಅಧಿಕಾರಿ ಹೆಂಡತಿಯಾಗಿ ನಾನು ಕೆಲಸ ಮಾಡ್ತೀನಿ ಅಂದರೆ ನಮ್ಮನೆ ಪರಿಸ್ಥಿತಿ ಯಾವ ಥರ ಇದ್ದಿರ್ಬೋದು ಸರ್? ಎರಡು ಮಕ್ಕಳನ್ನ ಇಟ್ಕೊಂಡು ನಾನು ತನಿಖೆ ಆಗಲೇಬೇಕು ಸರ್. ನನ್ನ ಗಂಡನ ಸಾವಿಗೆ ನ್ಯಾಯ ಬೇಕು ಅಷ್ಟೇ ನಾನು ಕೇಳ್ತಾ ಇರೋದು. ಯಾಕಂದರೆ ಅವ್ರು ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೆ ಅಷ್ಟು ಹೇಡಿ ಅಲ್ಲ ಅವರು. ಅಷ್ಟು ಮನನೊಂದು ಇದು ಎಷ್ಟು ಪ್ರೆಷರ್ ಇದ್ದಿದ್ರೆ ಅವ್ರು ಮಾಡ್ಕೊಳ್ಳೋಕೆ ಸಾಧ್ಯ ಸರ್ ಅದು. ಅವ್ರು ಶುಕ್ರವಾರ ನೈಟ್ ಮನೆಗೆ ಬಂದಾಗಲಿಂದ ಒಂದು ಊಟ ಸರಿಗೆ ಮಾಡಿಲ್ಲ, ಮನೇಲಿ ಯಾರ ಹತ್ರ ಮಾತಾಡಿಲ್ಲ, ಯಾರ ಹತ್ರ ಮಾತಾಡಿಲ್ಲ, ಏನೂ ಇಲ್ಲ. ರಾತ್ರಿ ಹನ್ನೆರಡು ಗಂಟೆ ತನಕನೂ ಲ್ಯಾಪ್ಟಾಪ್ ನೋಡಿ ಆಮೇಲೆ ಹೋಗಿ ನಿದ್ದೆ ಮಾಡಿದ್ದಾರೆ. ಅದು ನಾನು ಬೈದಿದ್ದಕ್ಕೆ ನಿದ್ದೆ ಮಾಡಿದ್ರು. ಮತ್ತು ಬೆಳಗ್ಗೆನೇ ಎದ್ದು ಮತ್ತೆ ಲ್ಯಾಪ್ಟಾಪ್ ನೋಡ್ತಾಯಿದ್ರು. ಬೆಳಗ್ಗೆನೂ ತಿಂಡಿ ಸರಿ ತಿಂದಿಲ್ಲ, ಅರ್ಧಂಬರ್ಧ ತಿಂದು ಕೈ ತೊಳೆದಿದ್ರು. ಮಧ್ಯಾಹ್ನನೂ ಅಷ್ಟೇ.
ನೀವು ಯಾರು ಇರಲಿಲ್ಲ ಮೇಡಮ್ ನಿಮ್ಮ ಮನೆಗೆ?
ಶನಿವಾರ ಪೂರ್ತಿ ನಾನು ಅವ್ರ ಜೊತೆಯೇ ಇದ್ದೆ ಸರ್, ಎಲ್ಲೂ ಹೋಗಿರಲಿಲ್ಲ, ಮನೇಲೇ ಇದ್ವಿ. ನಾನು ಸ ಅವ್ರು ಬರೋದೇ ಅಪರೂಪಕ್ಕಾಗಿ ನಾವು ಮನೇಲೇ ಇರ್ತಿದ್ವಿ ಸರ್, ದೂರ ಇದ್ದಿದ್ದವರು.
ಮೇಡಮ್, ಅಲ್ಲಿಂದ ಅಧಿಕಾರಿಗಳು ಯಾರು ಕಾಲ್ ಮಾಡಿದ್ರ?
ಏನು ಹೇಳಿ?
ಅಲ್ಲಿಂದ ಅಧಿಕಾರಿಗಳು ಯಾರು ಕಾಲ್ ಮಾಡಿದ್ರ?
ಅಲ್ಲಿನ ಅಧಿಕಾರಿಗಳು ಯಾರೂ ಕಾಲ್ ಮಾಡಿಲ್ಲ ಸರ್, ನಮ್ಗೆ ಇದುವರೆಗೂ ಯಾರೂ ಕಾಲ್ ಮಾಡಿಲ್ಲ.